ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ಮತ್ತು ನಾವು ತಾಲೂಕಿನ ಎಲ್ಲ ಮುಖಂಡರು ಆ ವೇದಿಕೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ನಾಯಕರಿಗೆ ಧಿಕ್ಕಾರ ಎಂಬ ಘೋಷಣೆಗಳನ್ನು ಜೆ ಡಿ ಎಸ್ ಕಾರ್ಯಕರ್ತರಿಂದ ಕೂಗಿಸಿದರು. ಇದು ಮೈತ್ರಿ ಧರ್ಮದ ಪಾಲನೆಯೇ? ಜೊತೆಗೆ ಜೆ ಡಿ ಎಸ್ ಮತ್ತು ಮೈ ಬಿ ಜೆ ಪಿಯ ಮೈತ್ರಿಯಲ್ಲಿ ಮೈಸೂರು ಮೂಡ ಹಗರಣ ಪಾದಯಾತ್ರೆಯಲ್ಲಿ ಇದ್ದೆವು ಎಲ್ಲರೂ. ಆ ಸಂದರ್ಭದಲ್ಲಿ ಜೆ ಡಿ ಎಸ್ಸಿನ ಮುಖಂಡರಾಗಿರ್ತಕ್ಕಂಥ ದೊಡ್ಡಗೌಡರು ಆ ಪಾದಯಾತ್ರೆಯಲ್ಲಿ ಇದ್ದರು. ಇದ್ದೂ ಕೂಡ ಇಲ್ಲಿ ಜೇವರ್ಗಿಯಲ್ಲಿ ಅದೇ ದಿನ ನಮ್ಮ ಪುರಸಭೆಯಿಂದ ಚುನಾಯಿತರಾಗಿರ್ತಕ್ಕಂಥ ಹದಿನೇಳು ಜನ ಸದಸ್ಯರಲ್ಲಿ ಒಂಬತ್ತು ಜನ ಸದಸ್ಯರನ್ನು ಅಪಹರಣ ಮಾಡಿಕೊಂಡು ಹೋದರು ಆ ಸಂದರ್ಭದಲ್ಲಿ. ತದನಂತರ ನಾನು ಮಂಡಲ ಅಧ್ಯಕ್ಷನಾಗಿ ಸನ್ಮಾನ್ಯ ಶ್ರೀ ದೊಡ್ಡಗೌಡರಿಗೆ ಫೋನ್ ಮುಖಾಂತರ ವಿಚಾರಣೆ ಮಾಡಿದೆ.